ಈ ಅಮ್ಮಂಗೆ ಫಸ್ಟ್ ರೆಸ್ಪೆಕ್ಟ್ ಬೇಕು ಅಂದ್ರೆ ಬೇರೆಯವ್ರಿಗೆ ರೆಸ್ಪೆಕ್ಟ್ ಕೊಡೋದನ್ನ ಫಸ್ಟ್ ಕಲಿಬೇಕು.
ಈ ಬಾರಿ BiggBossKannada ಮನೆಯಲ್ಲಿ ತೀವ್ರ ಸಂಚಲನ ಸೃಷ್ಟಿಸುವ ವಿಶೇಷ ಚಟುವಟಿಕೆ ನಡೆದಿದೆ. ಸ್ಪರ್ಧಿಗಳಿಗೆ ತಮ್ಮ ಅಸ್ಪರ್ಧಿಗಳ ಮೇಲೆ ಅಸಮಾಧಾನ, ಆಕ್ರೋಶ ಹಾಗೂ ಅಭಿಪ್ರಾಯವನ್ನು KicchaSudeep ಅವರ ಸಮ್ಮುಖದಲ್ಲಿ ವ್ಯಕ್ತಪಡಿಸಲು ಅವಕಾಶ ನೀಡಲಾಗಿದೆ. ಅದಕ್ಕಾಗಿ KicchaSudeep ಯಾರ ಮೇಲಾದರೂ ಏನಾದರೂ ಹೇಳಬೇಕೆಂದರೆ ಅವರ ಫೋಟೋ ಇಟ್ಟಿರುವ ಮಡಿಕೆಯನ್ನ ತಲೆ ಮೇಲೆ ಹೊಡೆದಂಗೊಡೆದು ಸತ್ಯ ಹೇಳ್ಬಿಟ್ ಬನ್ನಿ ಎಂದು ಹೇಳಿದ್ದಾರೆ. ಈ ಚಟುವಟಿಕೆಯಲ್ಲಿ ಮನೆಯ ವಾತಾವರಣ ಬಿಸಿ ಬಿಸಿ ಆಗಿದ್ದು Mallamma ಕೂಡ ರೊಚ್ಚಿಗೆದ್ದಿದ್ದಾರೆ. ಕಾವ್ಯ ಶೈವ AshwiniGowda ಮೇಲೆ ಕಿಡಿಕಾರಿದ್ದಾರೆ. ಜಾನ್ವಿ ಮತ್ತು ರಿಷಾ ಗೌಡ ನಡುವೆ ಪರಸ್ಪರ ಆಕ್ರೋಶ ಸ್ಫೋಟಗೊಂಡಿದೆ. ಕಾವ್ಯ AshwiniGowda ಫೋಟೋ ಆಯ್ಕೆ ಮಾಡಿಕೊಂಡು ಮಡಕೆಯನ್ನು ಹೊಡೆದು ಹಾಕಿ ಖಡಕ್ ಶೈಲಿಯಲ್ಲಿ ಹೇಳಿದ್ದಾರೆ. ಈ ಅಮ್ಮಂಗೆ ಮೊದಲು ಗೌರವ ಬೇಕು ಅಂದ್ರೆ ಇತರರಿಗೆ ಗೌರವ ಕೊಡೋದನ್ನ ಕಲಿಬೇಕು. ಇದನ್ನು ಕೇಳಿದ AshwiniGowda ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಇದರ ಜೊತೆಗೆ ಹಿರಿಯ ಸ್ಪರ್ಧಿ Mallamma ಕೂಡ ಕಾಕ್ರೋಚ್ ಸುಧೀರ್ಗೆ ತಕ್ಕ ಪಾಠ ಕಲಿಸಿದ್ದಾರೆ. ಅವರು ಸುಧೀರ್ ಅವರು ಆ ಕಡೆ ಹೋದ್ರೆ ಆ ಕಡೆ, ಈ ಕಡೆ ಹೋದ್ರೆ ಈ ಕಡೆ, ತಮ್ಮ ಸ್ಟ್ಯಾಂಡ್ ಅಂದ್ರೆ ಸ್ಟ್ಯಾಂಡ್ ಇರಬೇಕು ಎಂದು ಚಾಟಿ ಏಟು ಕೊಟ್ಟಿದ್ದಾರೆ. ಇದೇ ವೇಳೆ ನಿನ್ನೆಯ ವೀಕೆಂಡ್ ಎಪಿಸೋಡ್ನಲ್ಲಿ KicchaSudeep ಅವರು ಕಾಕ್ರೋಚ್ ಸುಧೀರ್ನ ವರ್ತನೆ ಬಗ್ಗೆ ಕ್ಲಾಸ್ ತೆಗೆದುಕೊಂಡಿದ್ದರು. ರಕ್ಷಿತಾಗೆ ಅವಹೇಳನಕಾರಿ ಪದ ಬಳಸಿ ವರ್ತಿಸಿದ್ದಕ್ಕಾಗಿ ಸುಧೀರನ್ನ ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡಿದ್ರು KicchaSudeep. ನಾನು ನಿಮ್ಗೆ ಅದೇ ಪದ ಬಳಸಿದ್ರೆ ಓಕೆನಾ ಎಂದು ಪ್ರಶ್ನೆ ಮಾಡಿ ಅವರನ್ನ ಅಚ್ಚರಿಪಡಿಸಿದ್ರು. ಇನ್ನು ರಿಷಾ ಗೌಡ ಜಾನ್ವಿ ಫೋಟೋ ಆಯ್ಕೆ ಮಾಡಿ, ನಾನು ಹೇಳ್ದೆ ಸ್ಟ್ಯಾಂಡ್ ಸ್ಟ್ಯಾಂಡ್ ಅಂತ, ಆದ್ರೆ ಇಲ್ಲಿಗೆ ಬಂದ್ಮೇಲೆ ಗೊತ್ತಾಯ್ತು ಇದು ಸ್ಟ್ಯಾಂಡ್ ಅಲ್ಲ ದೊಡ್ಡ ಬಕೆಟ್ ಅಂತ ಹೇಳಿ ಜಾನ್ವಿ ಅವರ ಮುಖ ಇರುವಂತಹ ಮಡ್ಕೆಯನ್ನ ಹೊಡೆದಿದ್ದಾರೆ. ಇನ್ನು ಜಾಹ್ನವಿ ಇದಕ್ಕೆ ಪ್ರತಿಯುತ್ತರವಾಗಿ, ನಾಲ್ಗೆ ಮಾತ್ರ ಉದ್ದ ಇದೆ, ತಲೆನಲ್ಲಿ ಏನೂ ಇಲ್ಲ. ಕಲಾವಿದರಿಗೆ ನಟನೆ ಎಷ್ಟು ಮುಖ್ಯನೋ ನಡವಳಿಕೆ ಕೂಡ ಅಷ್ಟೇ ಮುಖ್ಯ ಅಂತ ಹೇಳಿ ರಿಷಾ ಗೌಡ ಅವರ ಮಡಿಕೆಯನ್ನ ಹೊಡೆದಿದ್ದಾರೆ. ಇದರಿಂದ ಮನೆಯಲ್ಲಿ ವಾತಾವರಣ ಸದ್ಯ ಬಿಸಿಯಾಗಿದ್ದು, ಒಬ್ಬರಿಗೆ ಒಬ್ಬರ ಮೇಲೆ ಇದ್ದಂತಹ ಅಸಮಾಧಾನವನ್ನ ಈ ರೀತಿಯಾಗಿ ವ್ಯಕ್ತಪಡಿಸಿದ್ದಾರೆ. ಇಂದಿನ super Sunday with Kiccha episode promo ಬಿಡುಗಡೆಯಾಗಿದ್ದು, ಅದರಲ್ಲಿ KicchaSudeep ತಾವು ತಯಾರಿಸಿದ ಈ ಮಡಿಕೆ ಚಟುವಟಿಕೆಯ ಬಗ್ಗೆ ಸ್ಪರ್ಧಿಗಳಿಗೆ ಸವಾಲ್ ಹಾಕುವ ದೃಶ್ಯಗಳು ಕುತೂಹಲ ಹೆಚ್ಚಿಸಿವೆ. ಈ ಬಾರಿ ಬಿಗ್ ಬಾಸ್ ಮನೆಯಲ್ಲಿ ಸತ್ಯ ಹೇಳೋ ಆಟವೇ ಎಲ್ಲರಿಗೂ ಹೊಸ ಸಂಚಲನ ತಂದಿದೆ. ಮತ್ತಷ್ಟು ಬಿಗ್ ಬಾಸ್ ಅಪ್ಡೇಟ್ಸ್ಗಾಗಿ ಫಾಲೋ ಮಾಡಿ filmibeat kannada.